ಈಗ ಪ್ರಾಸ್ತಾವಿಕ ಮತ್ತು ವೇದಿಕೆ ಮೇಲಿರುವಂತಹ ಗಣ್ಯರನ್ನ ಮತ್ತು ತಮ್ಮೆಲ್ಲರನ್ನ ಸ್ವಾಗತಿಸಲಿದ್ದಾರೆ ಡಾಕ್ಟರ್ ಸುಭಾಷ್ ಬಿ ಕಾಖಂಡಕಿ ಅವರು.
ಹರೇ ಶ್ರೀನಿವಾಸ. ಇದು ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣವನ್ನು ನಮ್ಮ ಈ ಸಂಸ್ಥೆಯ ಈಗಿನ ಹರಿದಾಸ ಸಾಹಿತ್ಯ ವಿಭಾಗದ ನಿರ್ದೇಶಕರಾದಂತಹ ಡಾಕ್ಟರ್ ಗೋಕುಲ್ನಾಥ್ ಅವರು ಮಾಡಬೇಕಾಗಿತ್ತು. ಆದರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರೋದ್ರಿಂದ ಅವರು ಇವತ್ತು ಬರಲಿಕ್ಕೆ ಆಗ್ತಾ ಇಲ್ಲ. ಅವರ ಒಂದು ಈ ಸ್ವಾಗತ ಮತ್ತು ಪ್ರಸ್ತಾವಿಕವನ್ನು ನಾನು ಈ ಸಂಸ್ಥೆಯಲ್ಲಿ ಹದಿನೈದು ವರ್ಷ ನಿರ್ದೇಶಕನಾಗಿ ಈ ಸಂಸ್ಥೆಯ ಜೊತೆಗೆ ನಾನು ನನ್ನ ಸಂಪರ್ಕ ಸೇವೆಯನ್ನು ಮಾಡಿದ್ದೀನಿ, ಶ್ರೀಪಾದರ ಸೇವೆ. ಬಹುಶಃ ಅದನ್ನು ನಾನು ಗಮನದಲ್ಲಿಟ್ಟುಕೊಂಡು ನನಗೆ ಈ ಪ್ರಾಸ್ತಾವಿಕ ಮತ್ತು ಸ್ವಾಗತವನ್ನು ಭಾಷಣ ಮಾಡಲು ಹೇಳಿದ್ದಾರೆ ಅಂತ ಅಂದ್ಕೊಂಡು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅವರು ರೆಡಿ ಮಾಡಿರೋದು ಪ್ರಾಸ್ತಾವಿಕವನ್ನೇ ನಾನು ಅಲ್ಲೇ ಓದ್ತಾ ಇದ್ದೇನೆ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ನಮೋ ನಮಃ. ಶ್ರೀಪಾದರಾಜ ಮಠದ ಪ್ರಸ್ತುತ ಪೀಠ ಪೀಠಾಧಿಪತಿಗಳಾಗಿರುವ ಶ್ರೀ ಸುಜಯನಿಧಿ ಸೀತಾಪ ಶ್ರೀ ಶ್ರೀಪ ಶ್ರೀಧಾ ನಿಧಿ ಶ್ರೀಪ ಶ್ರೀಪಾದಂಗಳವರಿಗೆ ಮೊದಲು ನಮ್ಮ ಭಕ್ತಿಪೂರ್ವಕವಾದಂಥ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇಷ್ಟರಲ್ಲೇ ಬರ್ತಾರೆ ಅವರು, ಆದರೂ ನಾನು ಅವರಿಗೆ ನನ್ನ ಗೌರವ ಅರ್ಪಣೆ ಮಾಡಿ ಮುಂದಿನ ಒಂದು ಪ್ರಾರಂಭ ಮಾಡಬೇಕಾಗಿದೆ. ಅದಕ್ಕೆ ಆದೇಶದಂತೆ ಅವರ ನೇತೃತ್ವದಲ್ಲಿ ಈ ಸಮ್ಮೇಳನವನ್ನು ನಡೆಸಲು ಆಯೋಜಿಸಲಾಗಿದೆ. ಈ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಐದನೇ ಅಖಿಲ ಭಾರತ ಹರಿದಾಸ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗುವಂತೆ ಶ್ರೀಪಾದರಾಜರ ಮಠಾಧೀಶರಾದ ಶ್ರೀ ಸುಜಯ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು ಶ್ರೀಪಾದರಾಜರ ಆರಾಧನೆಯನ್ನು ಫಲಮಾಂತರ ನಿತ್ತು ಆಶೀರ್ವಾದ ಮಾಡಿದ್ದಾರೆ. ಶ್ರೀ ಮಲಾನಂದ ತೀರ್ಥರು ಪ್ರತಿಪಾದಿಸಿದ ದ್ವೈತ ತತ್ವ ವಿಚಾರಗಳನ್ನು ಸಂಗೀತ ಮಾಧುರ್ಯ ಹಾಗೂ ಸಾಹಿತ್ಯ ಸೌಂದರ್ಯದ ಚೌಕಟ್ಟಿನಲ್ಲಿ ಕನ್ನಡದ ಹಾಡುಗಳ ಮೂಲಕ ಜನಸಾಮಾನ್ಯರಿಗೆ ಮುಟ್ಟಿಸುವ ಮಹೋದ್ದೇಶದಿಂದ ಮುಳಬಾಗಿಲಿನ ಶ್ರೀಪಾದರಾಜರು ಹರಿದಾಸ ಸಾಹಿತ್ಯ ಮತ್ತು ಹರಿದಾಸ ಸಂಪ್ರದಾಯಕ್ಕೆ ಶ್ರೀಕಾರವನ್ನು ಹಾಕಿದರು. ಶ್ರೀಪಾದರಾಜರ ಈ ಸಾಹಿತ್ಯ ಸಾಧನೆ ಶತಮಾನದಿಂದ ಶತಮಾನಕ್ಕೆ ಹಲವರಿಂದ ಅಭಿವೃದ್ಧಿಗೊಂಡು ಈ ದಾಸ ಪರಂಪರೆ ಇಂದಿನವರೆಗೆ ಮುಂದುವರೆದಿದೆ. ಒಂದು ಅಂದಾಜಿನಂತೆ ಇಂದು ನಮಗೆ ಸುಮಾರು ಇಪ್ಪತ್ತು ಸಾವಿರದಷ್ಟು ಕೀರ್ತನಾದ ಸಾಹಿತ್ಯ ಲಭ್ಯವಿದ್ದು, ದ್ವೈತ ಸಿದ್ಧಾಂತದ ಎಲ್ಲ ವಿಚಾರಗಳನ್ನು ಕನ್ನಡ ಭಾಷೆ ಮೂಲಕ ಕನ್ನಡಿಗರಿಗೆ ತಿಳಿಯುವಂತಾಗಿದೆ.
ಶ್ರೀಪಾದರಾಜ ಮಠದ ಶ್ರೀ ಪೀಠಾಧಿಪತಿಗಳಾಗಿದ್ದ ಶ್ರೀ ವಿಜ್ಞಾನ ತೀರ್ಥ ಶ್ರೀಪಾದಂಗಳವರು ಕ್ರಿಸ್ತಿ ಶಕ ಎರಡು ಸಾವಿರದ ಒಂದರಲ್ಲಿ ಶ್ರೀಪಾದರಾಜರ ಷಟ್ ಶತಮಾನೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಹರಿದಾಸ ಸಾಹಿತ್ಯ ಹಾಗೂ ದ್ವೈತ ವೇದಾಂತವನ್ನು ಮತ್ತಷ್ಟು ವ್ಯಾಪಕವಾಗಿ ಅಧ್ಯಯನ, ಸಂಶೋಧನೆ, ಪ್ರಸಾರ ಮಾಡುವ ದೃಷ್ಟಿಯಿಂದ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಿದರು. ಎರಡು ಸಾವಿರದ ನಾಲ್ಕರಲ್ಲಿ ಹರಿದಾಸ ಸಾಹಿತ್ಯ ಅಧ್ಯಯನಕ್ಕೆ ಮೀಸಲಾದ ರಂಗವಿಠಲ ಮಾಸಪತ್ರಿಕೆಯನ್ನು ಆರಂಭಿಸಿದರು. ಎರಡು ಸಾವಿರ ಹದಿಮೂರರಲ್ಲಿ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಸೇರಿದ ಅಮೆರಿಕದ ಫ್ಲೋರಿಡಾದಲ್ಲಿರುವ ಯೋಗ ಸಂಸ್ಕೃತ ವಿದ್ಯಾಲಯದ ಮಾನ್ಯತೆಯನ್ನು ದೊರಕಿಸಿಕೊಂಡು ವೇದ ವಿಜ್ಞಾನ ಹಾಗೂ ಹರಿದಾಸ ಸಾಹಿತ್ಯದ M S M Phil P H D ಅಧ್ಯಯನಕ್ಕೆ ಅವಕಾಶವನ್ನು ಕಲ್ಪಿಸಿದರು. ಇದುವರೆಗೆ ಎರಡೂ ಶಾಖೆಗಳಿಂದ ಮೂವತ್ತು ಅಭ್ಯರ್ಥಿಗಳು ಪಿ ಎಚ್ ಡಿ ಪದವಿಯನ್ನು ಪಡೆಯುವಂತಾಗಿದೆ ಎಂದು ಆ ಎಲ್ಲರಿಗೂ, ನಮಗೆ ಈ ಸಂಸ್ಥೆಗೆ ಮತ್ತು ಎಲ್ಲರಿಗೂ ಹೆಮ್ಮೆಯ ವಿಷಯ ಆಗಿದೆ. ಈ ಸಂಶೋಧನಾತ್ಮಕ ಚಟುವಟಿಕೆ ಪೂರಕವಾಗಿ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಪ್ರತಿ ಎರಡು ವರ್ಷಗಳೊಮ್ಮೆ ಅಖಿಲ ಭಾರತ ಹರಿದಾಸ ಸಾಹಿತ್ಯ ಸಮ್ಮೇಳನವನ್ನು ಎರಡು ಸಾವಿರದ ಹನ್ನೆರಡರಿಂದ ನಡೆಸುತ್ತಿದೆ. ಪ್ರಥಮ ಸಮ್ಮೇಳನ ಎರಡು ಸಾವಿರದ ಹದಿನೆರಡರಲ್ಲಿ ಮುಳಬಾಗಿಲಿನಲ್ಲಿ, ದ್ವಿತೀಯ ಸಮ್ಮೇಳನ ಬೆಂಗಳೂರಿನ ರಾಗಿಗುಡ್ಡ ಸಭಾಂಗಣದಲ್ಲಿ, ತೃತೀಯ ಮತ್ತು ಚತುರ್ಥ ಸಮ್ಮೇಳನ ಬೆಂಗಳೂರಿನ ಚಾಮರಾಜಪೇಟೆಯ ಶ್ರೀಪಾದರ ಮಠದಲ್ಲಿ ನಡೆಸಲಾಯಿತು. ಪ್ರತಿಯೊಂದು ಸಮ್ಮೇಳನದಲ್ಲಿಯೂ ಅನೇಕ ವಿದ್ವಾಂಸರು ಸಂಶೋಧನಾತ್ಮಕ ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಪ್ರತಿ ಸಮ್ಮೇಳನದಲ್ಲಿಯೂ ಮಂಡಿತವಾಗಿರುವಂತಹ ಪ್ರಬಂಧಗಳು ಹರಿದಾಸ ಸಾಹಿತ್ಯ ಅಧ್ಯಯನ ಎಂಬ ಶಿರೋನಾಮೆಯಲ್ಲಿ ಸಮ್ಮೇಳನ ಮೊದಲನೇ ಮುದ್ರಿತವಾಗಿ ಪುಸ್ತಕದ ರೀತಿಯಲ್ಲಿ ಬಿಡುಗಡೆ ಆಗುವುದರ ಮೂಲಕ ಪ್ರಬಂಧಗಳ ಬಗ್ಗೆ ಆಳವಾದ ಚರ್ಚೆಗೆ ಅವಕಾಶ ಕಂಡು ಮಾಡಲಾಗಿದೆ. ಇದೀಗ ಐದನೇ ಅಖಿಲ ಭಾರತ ಹರಿದಾಸ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನವೆಂಬರ್ ಹನ್ನೊಂದು ಮತ್ತು ಹನ್ನೆರಡರಂದು ಬೆಂಗಳೂರಿನ ಶ್ರೀಪಾದರ ಮಠ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ. ತಮಗೆ ಗೊತ್ತಿದೆ, ಈ ಸಮ್ಮೇಳನದಲ್ಲಿ ಒಟ್ಟು ಮೂವತ್ತೆರಡು ಪ್ರಬಂಧಗಳು, ಇನ್ನೊಂದು ನಾಲ್ಕು ಸೇರಿದ ಬಹುಶಃ ಮೂವತ್ತೈದು ಮೂವತ್ತಾರು ಪ್ರಬಂಧಗಳು ಮಂಡನೆ ಆಗ್ತಾ ಇದ್ದಾವೆ. ಹರಿದಾಸ ಸಾಹಿತ್ಯವನ್ನು ಓದುಗರಿಗೆ ಅತ್ಯಂತ ಶುದ್ಧ ರೂಪದಲ್ಲಿ ದೊರೆಯಬೇಕೆಂದು ಉದ್ದೇಶದಿಂದ ಹರಿದಾಸರ ರಚನೆ ಪಾಠಗಳ ಪರಿಷ್ಕರಣೆ ಬಗ್ಗೆ ಹರಿದಾಸ ಸಾಹಿತ್ಯ ಶಾಸ್ತ್ರಬದ್ಧವಾಗಿದೆ ಮತ್ತು ಸೋಪೋಜ್ಞಾತೆ ಹೊಂದಿದೆ ಎಂಬುದನ್ನು ಸಾಬೀತುಪಡಿಸಲು ಹರಿದಾಸ ಸಾಹಿತ್ಯದ ಆಕರ ಮತ್ತು ಅಭಿವ್ಯಕ್ತಿ ಬಗ್ಗೆ, ಹರಿದಾಸ ಸಾಹಿತ್ಯದ ಅಂದಿನ ಹರಿದಾಸರ ಕಾಲದ ಚರಿತ್ರೆ ಹೇಗೆ ಕಂಡುಕೊಳ್ಳಬಹುದೆಂದು ಅರಿವನ್ನು ಮೂಡಿಸಲು ಹರಿದಾಸ ಸಾಹಿತ್ಯದಲ್ಲಿ ಚಾರಿತ್ರಿಕ ಅಂಶಗಳು ಎಂಬ ವಿಷಯದ ಬಗ್ಗೆ ಕೌಟುಂಬಿಕ, ಔದ್ಯೋಗಿಕ ಮತ್ತು ಸಾಮಾಜಿಕ ನೆಲೆಗಳಲ್ಲಿ ಶಾಂತಿ ಕದಡದಲ್ಲೂ ಹರಿದಾಸ ಸಾಹಿತ್ಯ ವಿಚಾರಗಳು ಹೇಗೆ ಸಹಾಯ ಮಾಡುವುದೆಂಬ ತಿಳುವಳಿಕೆಗಾಗಿ ಹರಿದಾಸ ಸಾಹಿತ್ಯ ಮತ್ತು ಸಮಾಜ ಸ್ವಾಸ್ಥ್ಯ ಎಂಬ ವಿಷಯದ ಬಗ್ಗೆ ಹಾಗೂ ಎಲ್ಲ ಕಾಲ ಎಲ್ಲ ಸಂಸ್ಥೆಗಳ ಸವಾಲೆನಿಸಿರುವ ಆಡಳಿತ ನಿರ್ವಹಣೆ ಬಗ್ಗೆ ಕೂಡ ಹರಿದಾಸ ಸಾಹಿತ್ಯ ಹೇಗೆ ನೆರವು ನೀಡಬಲ್ಲದೆಂಬುದು ಮನವರಿಕೆ ಮಾಡಿಕೊಂಡು ಈ ಹರಿದಾಸ ಸಾಹಿತ್ಯ ಮತ್ತು ಆಡಳಿತ ನಿರ್ವಹಣೆ ಬಗ್ಗೆ ಪ್ರಬಂಧಗಳನ್ನು ಆಹ್ವಾನಿಸಲಾಗಿತ್ತು. ಈ ಹರಿದಾಸ ಸಾಹಿತ್ಯ ವಿದ್ವಾಂಸರು ತಮಗಿಷ್ಟವಾದ ಮೇಲಿನ ಐದು ವಿಷಯಗಳನ್ನು ಒಂದನ್ನು ಆರಿಸಿಕೊಂಡು ಮಂಡಿಸಿದ ಪ್ರಬಂಧಗಳನ್ನು ಇಲ್ಲಿ ಮುದ್ರಿಸಲಾಗಿದೆ. ಈ ಕುರಿತು ವಿದ್ವಾಂಸರು ತಮಗೆ ಸೂಕ್ತ ಎನಿಸಿದ ಇತರ ವಿಷಯಗಳನ್ನು ಕುರಿತು ಒಟ್ಟು ಮೂವತ್ತೈದು ಮೂವತ್ತಾರು ಪ್ರಬಂಧಗಳು ಸಮ್ಮೇಳನ ಮಂಡಿಸಲು ಅವಕಾಶ ನೀಡಲಾಗಿದೆ. ಈ ಎಲ್ಲ ಪ್ರಬಂಧಗಳ ಬಗ್ಗೆ ಸಹೃದಯ ಚರ್ಚೆ ಮಾಡಿ ಅನುಕೂಲವಾಗುವಂತೆ ಎಲ್ಲ ಪ್ರಬಂಧಗಳೊಳಗೊಂಡ ಪುಸ್ತಕವನ್ನು ಸಮ್ಮೇಳನದ ಆರಂಭದಲ್ಲೇ ಬಿಡುಗಡೆ ಮಾಡಲು ಕೂಡ ಏರ್ಪಾಟು ಮಾಡಲಾಗಿದೆ. ಇದುವರೆಗೆ ನಡೆದಿರುವ ಎಲ್ಲ ಹರಿದಾಸ ಸಮ್ಮೇಳನದಲ್ಲಿ ಎಲ್ಲ ಪ್ರಬಂಧಗಳೊಳಗೊಂಡ ಪುಸ್ತಕ ಆಯಾ ಸಮ್ಮೇಳನ ಆರಂಭದಲ್ಲೇ ಬಿಡುಗಡೆ ಮಾಡಿ ಓದುಗರು ವಿಷಯದ ಬಗ್ಗೆ ಆಳವಾದ ಚಿಂತನೆ ಹಾಗೂ ಚರ್ಚೆ ಮಾಡಲು ಅವಕಾಶ ಮಾಡಿಕೊಡಲಾಗಿದೆ. ಐದು ಸಮ್ಮೇಳನಗಳಿಂದ ಒಟ್ಟು ಎರಡುನೂರ ಏಳು ಸಂಶೋಧನಾತ್ಮಕ ಪ್ರಬಂಧಗಳನ್ನು ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಪ್ರಕಟಿಸಿದೆ. ಇವುಗಳ ಅಮೂಲಾಗ್ರ ಅಧ್ಯಯನದಿಂದ ಹೊಸ ವಿಷಯ ಬಗ್ಗೆ ಸಂಶೋಧನೆ ಕೈಗೊಳ್ಳಲು ಅವು ಪ್ರೇರಣೆ ನೀಡುವಂತಿದೆ. ಅಲ್ಲದೆ ಹರಿದಾಸ ಸಾಹಿತ್ಯವನ್ನು ಕುರಿತು ಸಂಶೋಧನೆ ಯಾವ ವಿಷಯಗಳು ಲಭ್ಯವಿದೆ ಯಾವ ಎಂಬುದನ್ನು ಎರಡು ಸಾವಿರದ ಇಪ್ಪತ್ತರ ಸಮ್ಮೇಳನದಲ್ಲಿ ಪ್ರತ್ಯೇಕವಾಗಿ ಗೋಷ್ಠಿಗಳು ನಡೆಸಲಾಗಿದ್ದು, ಸಂಶೋಧಕ ಸಮಸ್ಯೆಗಳ ಬಗ್ಗೆ ಬೆಳಕು ಬೀರುವ ಬೀರಿದೆ ಎಂದು ಹೇಳಲು ಸಂತೋಷವಾಗುತ್ತದೆ. ಪ್ರಸ್ತುತ ವರ್ಷದ ಸಮ್ಮೇಳನದಲ್ಲಿಯೂ ಮಂಡಿತವಾಗಿ ವಿಷಯಗಳು ಹಲವು ನೂತನ ವಿಷಯಗಳಾಗಿದ್ದು, ಅವುಗಳನ್ನು ಕುರಿತು ಹೆಚ್ಚಿನ ಅಧ್ಯಯನ ನಡೆಸಲು ಅವಕಾಶ ಉಂಟು. ಹರಿದಾಸ ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿದಂತೆ ನಂಬಿಕೆಯ ಮೇಲೆ ವಿಷಯ ಗ್ರಹಣ ಆಗಿರುವ ಹಲವು ವಿಚಾರಗಳ ಸಂಶೋಧಕರ ಆಧಾರಗಳನ್ನು ತೋರುವುದರಿಂದ ಅವು ಕಾಲ್ಪನಿಕ ವಿಷಯಗಳಲ್ಲವೆಂಬುದು ವಿಷಯಗಳ ಸಾಧಾರವಾಗಿ ಹರಿದಾಸ ಸಾಹಿತ್ಯದಲ್ಲಿ ನಿರೂಪಿಸಲಾಗಿದೆ ಎಂಬ ಮನವರಿಕೆ ಆಗುತ್ತದೆ. ಸಮ್ಮೇಳನದಲ್ಲಿ ಹರಿದಾಸ ಸಾಹಿತ್ಯದಲ್ಲಿರುವ ವಿಷಯಗಳಿಗೆ ಸಂಶೋಧಕರು ಆಕರಗಳನ್ನು ಶೋಧಿಸಿ ಸಂಶೋಧಿಸಿ ವಿಷಯಗಳನ್ನು ಮಂಡಿಸಿದ್ದಾರೆ. ಇದರಿಂದ ಹರಿದಾಸರ ವಿದ್ವತ್ತಿನ ಆಳ ಆಕರಗಳನ್ನು ಗುರುತಿಸಬಹುದಾಗಿದೆ. ಅಲ್ಲದೆ ಹರಿದಾಸ ಸಾಹಿತ್ಯ ಶಾಸ್ತ್ರೀಯವಾದದ್ದು, ಹರಿದಾಸರು ವಿದ್ವತ್ತನ್ನು ಸಂಪಾದಿಸೆಂಬುದು ತಿಳಿದು ಅವರಲ್ಲಿ ಗೌರವ ಅರಿತುಕೊಳ್ಳಲು ಅವಕಾಶವಾಗಿದೆ. ಅಲ್ಲದೆ ಆಕರ ಬಗ್ಗೆ ಎಲ್ಲ ಹರಿದಾಸ ಸಾಹಿತ್ಯದಲ್ಲಿ ಗುರುತಿಸುವ ಸವಾಲನ್ನು ಸ್ವೀಕರಿಸಲು ಅವಕಾಶವಾಗಿದೆ. ಇನ್ನು ಸಂಶೋಧಕರು ಹರಿದಾಸ ಸಾಹಿತ್ಯದ ಚಾರಿತ್ರಿಕ ಅಂಶಗಳನ್ನು ಗುರುತಿಸುವಂತಹದ್ದು, ವಿಷಯಗಳಿಗೆ ಆಕರವನ್ನು ಶೋಧಿಸುವಂತಹದ್ದು, ಆಡಳಿತ ನಿರ್ವಹಣೆಗೆ ಸುಸೂತ್ರವಾಗಿ ನಡೆಸಲು ಹರಿದಾಸ ಉಪದೇಶಗಳ ಅನುಸಂಧಾನ ಗೈಯುವುದರ ಕಡೆ ಹೆಚ್ಚು ಗಮನ ಹರಿಸಲಾಗಿದೆ. ಈ ಸಮ್ಮೇಳನ ಪ್ರಬಂಧಗಳನ್ನು ಮಂಡಿಸಿದ ಎಲ್ಲ ವಿದ್ವಾಂಸರಿಗೂ, ಸಮ್ಮೇಳನ ಆಗಿಸುವ ಮೌಲ್ಯ ಚಿಂತನೆ ಅವಕಾಶ ಮಾಡಿಕೊಂಡ ವಿದ್ವಾಂಸರಿಗೂ ಈ ನಿರ್ದೇಶಕರಿಂದ ಒಂದು ಕೃತಜ್ಞ ಧನ್ಯವಾದನ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಈಗ ನಾನು ಒಂದೆರಡು ಮಾತು ಇದ್ರ ಜೊತೆಗೆ ಸೇರಿಸ್ತೇನೆ. ಇವೆಲ್ಲ ಸುಮಾರು ನಲವತ್ತು ಹೆಚ್ಚು ಸುಮಾರು ನಲವತ್ತು ಪ್ರಬಂಧಗಳು ಬಂದಿತ್ತು. ಅದನ್ನು ನಮ್ಮ ಪ್ರಬಂಧಗಳನ್ನು ಮೌಲ್ಯಮಾಪನ ಮಾಡುವಂತಹ ಸಮಿತಿ ಜನ ವಿದ್ವಾಂಸರು ಅದನ್ನೆಲ್ಲ ವಿಮರ್ಶೆ ಮಾಡಿ ಕೊನೆಗೆ ಮೂವತ್ತಾರು ಮಾತ್ರ ಮೂವತ್ತೆರಡು ಮೂವತ್ತಾರು ಮಾತ್ರ ಅದರಲ್ಲಿ ಆಯ್ದುಕೊಂಡು ಮಾಡಿದ್ದಾರೆ. ಅದರಲ್ಲಿ ಸುಮಾರು ಹದಿನೆಂಟು ವಿಶೇಷವಾಗಿ ಹರಿದಾಸರ ಮೂಲ ಏನು ಒಂದು ಟಾಪಿಕ್ ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಿಸಿದಂತಹ ಚಾರಿತ್ರಿಕ ವಿಷಯಗಳ ಬಗ್ಗೆ ಒಂದು ಹದಿನೆಂಟು ಮೌಲಿಕವಾದಂತಹದ್ದು ಬಂದಿದೆ. ಆಮೇಲೆ ಇನ್ನು ಸಮಾಜಶಾಸ್ತ್ರದ ಬಗ್ಗೆನೂ ಕೆಲವು ಬಂದಿದೆ. ಹೀಗೆ ಹಲವಾರು ಕೊನೆಗೆ ಮೂವತ್ತಾರು ಆರಿಸಿದ್ದು ಹೇಗೆಂದರೆ ಕೆಲವು ವಿಷಯಗಳನ್ನು ಸಂಶೋಧಕರಿಗೆ ಅದು ಆಕರಗಳಾಗುತ್ತೆ ಮತ್ತು ಅದರಲ್ಲಿರುವಂಥ ಹೊಸ ವಿಷಯ ಸಂಶೋಧನೆ ಮಾಡೋ ಅವಕಾಶಗಳು ಸಿಗ್ಲಿಕ್ಕೆ ಸಾಧ್ಯತೆ ಅಂದ್ಕೊಂಡು ಕೊನೆಗೆ ಮೂವತ್ತು ಮೂವತ್ತಾರು ಪ್ರಬಂಧಗಳನ್ನು ಮಂಡಿಸುವಂತಹ ಒಂದು ಅವಕಾಶವನ್ನು ನಾವಿಲ್ಲಿ ಕಲ್ಪಿಸಿದ್ದೇವೆ. ಸೊ ಈಗ ನಾನು ಸ್ವಾಗತವನ್ನು ಹೇಳೋಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಈಗ ಸ್ವಾಮಿಗಳು ಬಂದ ಮೇಲೆ ಪ್ರಾರಂಭ ಬಂದ ಮೇಲೆ ಉದ್ಘಾಟನೆ ಪ್ರಾರಂಭ ಆಗುತ್ತೆ. ಬಟ್ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಈಗ ಮೊಟ್ಟ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಖ್ಯಾತಿ ಉಳ್ಳಂಥ ಈ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಆದಂಥ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವರು ಶ್ರೀಮತಿಯವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಇನ್ನು ಈ ಸಂಸ್ಥೆ ಜೊತೆಗೆ ತುಂಬ ವರ್ಷಗಳಿಂದ ಬೆನ್ನೆಲುಬಾಗಿ ನಿಂತಹ ಜಸ್ಟಿಸ್ ರಂಗವಿಠಲಾಚಾರ್ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇನ್ನು ಶ್ರೀಯುತ್ ಅಶೋಕ್ ಹಾರ್ನಹಳ್ಳಿಯವರು ಅಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ, ಅವರು ನಮ್ಮ ಎಲ್ಲ ಸಮಸ್ತ ತ್ರಿಮಸ್ತದ ಬ್ರಾಹ್ಮಣ ಸಮಾಜವನ್ನು ಆ ಮುನ್ನಡೆಸುವಂತಹ ಒಂದು ಕಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರಾಗಿ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಇನ್ನು ಇವತ್ತಿನ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಹಿರಿಯ ದಾಸ ಸಾಹಿತ್ಯ ಸಂಶೋಧಕ ಸಂಶೋಧಕಿ ಮತ್ತು ಅಧ್ಯಾಪಕರಾಗಿದ್ದರು ಅಂತಹ ಮಹಾನ್ ವ್ಯಕ್ತಿ. ಆಗಲೇ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇತ್ತೀಚೆಗೆ ಅವರು ಪುರಸ್ಕೃತರಾಗಿದ್ದಾರೆ ಆಗಿದ್ದಾರೆ ಕಳೆದ ವರ್ಷ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ಇನ್ನು ಈ ಕಾರ್ಯಕ್ರಮದಲ್ಲಿ ಇನ್ನೂ ಹಲವಾರು ಗಣ್ಯರು ಬರಬೇಕಾಗಿತ್ತು, ಬಹುಶಃ ಬರ್ತಾರೆ. ಅವ್ರಿಗೂ ಸಹ ಇದರಲ್ಲಿ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಿ ಎಚ್ ನರಸಿಂಹ ಅವರು ಬರಬಹುದು, ಅವ್ರಿಗೂ ನಾನು ಸ್ವಾಗತ ಹೇಳ್ತೇನೆ. ಆಮೇಲೆ ಎಚ್ ವಿ ಮುರಳಿ ಅವರು, ಆಮೇಲೆ ನಮ್ಮ ಶ್ರೀಪಾದರಾಜ ರಿಸರ್ಚ್ ಇಂಟರ್ನ್ಯಾಷನಲ್ ಫೌಂಡೇಶನ್ದ ಅಧ್ಯಕ್ಷರಾದಂಥ ಡಾಕ್ಟರ್ ಸುರೇಶ್ ಅವರು, ಹಾಗೆ ಶ್ರೀಧರ್ ಜೆ ಕಾರ್ಯದರ್ಶಿಗಳು ಕಾನೂನು ಮತ್ತು ಸಂಸದೀಯ ವಿಭಾಗ, ಹಾಗೂ ನಮ್ಮ ಡಾಕ್ಟರ್ ಸುರೇಶ್ ಆಚಾರ್ಯರು ಇಲ್ಲಿ ಬಂದಿದ್ದಾರೆ ನಮ್ಮ ಗೋಷ್ಠಿ ಅಧ್ಯಕ್ಷರಾಗಿ, ಅವ್ರಿಗೂ ನಾನು ನಾನು ಸ್ವಾಗತವನ್ನು ಬಯಸ್ತೇನೆ. ಆಮೇಲೆ ಶ್ರೀಕಂಠ ಬಾಬು ನಿವೃತ್ತ ಜಾಯಿಂಟ್ ಕಾರ್ಯದರ್ಶಿಗಳು ಬರ್ತಾರೆ, ಅವ್ರಿಗೂ ಇಲ್ಲಿ ಸ್ವಾಗತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಶ್ರೀಕೃಷ್ಣ ಸುಬ್ಬಣ್ಣ ಹೊಸೂರಿನ ಚಾರ್ಟೆಡ್ ಅಕೌಂಟೆಂಟು, ಹಾಗೆ ಸುಬ್ಬನರಸಿಂಹ ಬಿ ಜೆ ಪಿ ರಾಜ್ಯದ ಖಜಾಂಚಿ, ಮತ್ತು ಅವರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಹಾಗೆ ಡಾಕ್ಟರ್ ಪ್ರಭಾಕರ್ ಕಶ್ಯಪ್ ಅವರು ಕಾರ್ಯದರ್ಶಿ, ನಮ್ಮ ವಾಯು ಎಸ್ ಎಮದ ಇಂಡಿಯಾ ಫೋರಮದ ಕಾರ್ಯದರ್ಶಿ, ಅವ್ರಿಗೂ ನಾನು ಇಲ್ಲೇ ಹೇಳ್ತೇನೆ. ಮತ್ತು ಶೇಷಗಿರಿ ರಾವ್ ಅಂತ ಅಧ್ಯಕ್ಷ ರಾಘವೇಂದ್ರ ಸ್ವಾಮಿ ಮಠದ ಟಿ ಬ್ಲಾಕ್ ಜಯನಗರ ಅವರು ಬರಬೇಕಾಗಿತ್ತು, ಬಹುಶಃ ಬರಬಹುದು, ಅವ್ರಿಗೂ ನಾನು ಇಲ್ಲೇ ಸ್ವಾಗತವನ್ನು ಹೇಳ್ತೇನೆ. ಇನ್ನು ಇವತ್ತು ನಡೆಯುವಂತಹ ಈ ಗೋಷ್ಠಿಯಲ್ಲಿ ಹಲವಾರು ಗಣ್ಯರು ಮತ್ತು ಸಂಶೋಧಕರು ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ತಿದ್ದಾರೆ, ಅವರು ಬಂದಿದ್ದಾರೆ ಇಲ್ಲೇ ಈ ಗೋಷ್ಠಿಯಲ್ಲಿ. ಮೊದಲನೇದಾಗಿ ಡಾಕ್ಟರ್ ಮಾನ್ಕೇರಿ ಶ್ರೀನಿವಾಸಾಚಾರ್ಯರು, ಹಿರಿಯ ದಾಸ ಸಾಹಿತ್ಯದ ವಿದ್ವಾಂಸರು, ವ್ಯಾಸದಾಸ ಸಾಹಿತ್ಯದ ವಿದ್ವಾಂಸರು, ಅವ್ರಿಗೂ ನಾನು ಇಲ್ಲೇ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವರ ಜೊತೆಯಾಗಿ ನಮ್ಮ ಸಂಸ್ಥೆಯಿಂದಲೇ ಪಿ ಎಚ್ ಡಿ ಮಾಡಿದಂಥ ಡಾಕ್ಟರ್ ಜಿತಾಮಿತ್ರ ಅವರು ಬಂದಿದ್ದಾರೆ, ಅವರು ಈ ಗೋಷ್ಠಿಯ ಸಹ ಅಧ್ಯಕ್ಷರಾಗಿರ್ತಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನೊಂದು ಗೋಷ್ಠಿಯಲ್ಲಿ ಡಾಕ್ಟರ್ ಸುಮನ್ ಯಜುರ್ವೇದಿ ಅಂತ ಅವರು ಬಂದಿರಬಹುದು, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವ್ರ ಜೊತೆಗೆ ಸಹಗೋಷ್ಠಿಯಾಗಿ ಅಧ್ಯಕ್ಷರಾದಂಥ ರಾಜಮಣಿ ಕುಲಕರ್ಣಿ ಅವರು ಬಹುಶಃ ಅವರು ಟ್ರೈನಲ್ಲಿ ಹೆಲ್ಡಪ್ ಆಗಿದ್ದಾರೆ, ಸೊ ಅವ್ರಿಗೂ ನಾನು ಇಲ್ಲಿ ಈಗಲೇ ಸ್ವಾಗತವನ್ನು ಹೇಳ್ತೇನೆ. ಇನ್ನು ಡಾಕ್ಟರ್ ರಾಮ್ ಶೇಷನ್ ಅವರು ಅವರು ಬಂದಿದ್ದಾರೆ ಗೋಷ್ಠಿ ಅಧ್ಯಕ್ಷರು, ಸೊ ಅವ್ರಿಗೂ ನಾನು ಮತ್ತು ಅವರು ಹಿರಿಯ ದಾಸ ಸಾಹಿತ್ಯ ವಿದ್ವಾಂಸರು, ಅವ್ರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಹಾಗೆ ನಮ್ಮ ಸಂಸ್ಥೆಯಿಂದಲೇ ಪಿ ಎಚ್ ಡಿ ಮಾಡಿದಂಥ ಡಾಕ್ಟರ್ ಕುಮುದಾ ಅವರು ಕುಮುದಾ ಅವರು ಅವರಿಗೆ ಗೋಷ್ಠಿ ಸಹ ಅಧ್ಯಕ್ಷರು, ಅವ್ರಿಗೂ ನಾನು ಕುಮುದಾ ಅವರು ಅವ್ರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಈಗ ಜಸ್ಟಿಸ್ ಗುರುರಾಜ್ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಹೇಳ್ತೇನೆ. ಬರಬೇಕು.
ಡಾಕ್ಟರ್ ರತ್ನ ಅವರು ಒಂದು ಗೋಷ್ಠಿಯ ಸಹಾಧ್ಯಕ್ಷರಾಗಿದ್ದಾರೆ. ಅವರು ಇದ್ದರೆ ಅವ್ರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಇನ್ನು ವಾಸುದೇವ್ ಅಗ್ನಿಹೋತ್ರಿ ಅವರು ಇದ್ದರೆ ವೇದಿಕೆ ಮೇಲೆ ಬರಬೇಕು, ಇದ್ರೆ ಅವ್ರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಅವರು ಗೋಷ್ಠಿಯ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಗೆ ಎಂ ಜಿ ದೇಶಪಾಂಡೆ ಅವರು ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಹೇಳ್ತೇನೆ. ಇದ್ರ ಜೊತೆಗೆ ಇಂಥ ದೊಡ್ಡ ಸಮ್ಮೇಳನ ನಡಿಬೇಕಾದ್ರೆ ಹಲವಾರು ನಮ್ಮ ಸಂಸ್ಥೆಯ ಕಾರ್ಯಕರ್ತರು ಮತ್ತು ಸಂಶೋಧಕರು ಇದಕ್ಕೆ ಕೈ ಜೋಡಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಜೊತೆಗೆ ಕೆಲಸ ಮಾಡಿದಂಥ ನಾನು ನೆನೆಸ್ಕೋಬೇಕು ಇವತ್ತು ದೇವನ್ ಆನಂದರಾವ್ ಅವರು ಈ ಸಂಸ್ಥೆ ಇನಿಷಿಯಲ್ ಪೀರಿಯಡಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಅವರು ಬೆಳೆಸೋದಕ್ಕೆ ಅವರು ತುಂಬ ಅವರ ಕಂಟ್ರಿಬ್ಯೂಷನ್ ತುಂಬ ಇದೆ ಆನಂದರಾವ್. ಮತ್ತು ಇಲ್ಲಿರುವಂಥ ಪ್ರವೀಣ್ ಕುಮಾರ್ ಜೋಶಿ ಅವರು, ಗೋಪಾಲ್ ಕೃಷ್ಣ, ಡಾಕ್ಟರ್ ಪದ್ಮಾ ಅವರು, ಪ್ರಾಣೇಶು, ಶ್ಯಾಮಾಚಾರ್ಯರು, ನಾರಾಯಣರಾವ್, ಶ್ರೀಮತಿ ಅಪರ್ಣ, ಶ್ರೀಧರ್ ಮುಂತಾದವರು ಇದೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ, ತಮ್ಮ ಶ್ರಮವನ್ನು ಹಾಕಿದ್ದಾರೆ. ಇಲ್ಲಿ ಎಲ್ಲರೂ ಈ ಸಂಸ್ಥೆ ಒಂದು ವಿಶಿಷ್ಟ ಅಂದರೆ ನಾವೆಲ್ಲ ಈ ಸಂಸ್ಥೆ ಜೊತೆಗೆ ಕೆಲಸ ಮಾಡೋದು ಒಂದೇ ದೃಷ್ಟಿಯಿಂದ, ಇದು ಶ್ರೀಪಾದರಾಜರ ಸೇವೆ, ಒಂದೇ ಅನುಸಂಧಾನ. ಇಲ್ಲಿ ನಾವು ಮಾಡ್ತಾ ಇರೋದು ಶ್ರೀಪಾದರಾಜರ ಸೇವೆ ಮಾಡ್ತಾ ಇದ್ದೇವೆ ಅಂತ. ಹಾಗಾಗಿ ನಮ್ಮಲ್ಲಿರೋ ಎಲ್ಲ ಫ್ಯಾಕಲ್ಟಿಯವರು, ಎಲ್ಲ ಪ್ರೊಫೆಸರ್ಸ್ಗಳು, ಎಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ನಿವೃತ್ತ ಆದವರು ಕೂಡ ಒಂದು ಪೈಸೆ ಅಪೇಕ್ಷೆ ಮಾಡಲಾರ್ದೆ ಇಲ್ಲಿ ಬಂದು ಸೇವೆ ಮಾಡ್ತಾ ಇದ್ದಾರೆ. ಅದು ಒಂದು ನಮಗೆ ಸೇವೆ ಮಾಡಿದವರಿಗೆ ಅದೊಂದು ಧನ್ಯತಾ ಭಾವ ಬರ್ತಾ ಇದೆ, ಇಂಥ ಅವಕಾಶ ನಮಗೆ ಶ್ರೀಪಾದರಾಜರು ಮಾಡಿಕೊಟ್ಟಿದ್ದಾರೆ ಅಂತ. ಅದಕ್ಕೆ ಇದರಲ್ಲಿ ತೊಡಿಕಂಡಂಥ ಈಗಿನವರು ಹಿಂದಿನವರು doctor A P Rao A P Rao ಅವರು ನಮ್ಮ ಹರಿದಾಸ ಸಾಹಿತ್ಯ ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವರು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಸುಮಾರು ಒಂದು ಎಂಟು ಹತ್ತು ಜನಕ್ಕೆ ಪಿ ಎಚ್ ಡಿ ಮಾರ್ಗದರ್ಶನ ಮಾಡಿ ಇವತ್ತು ಅವರು ಪಿ ಎಚ್ ಡಿ ತಗೊಳ್ಳೋ ಹಾಗೆ ಮಾಡಿದ್ದಾರೆ. ಹಾಗೆ ಡಾಕ್ಟರ್ ಗೋಕುಲ್ನಾಥ್ ಅವರು ಕೂಡ ಅವರು ಕೂಡ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಇದಕ್ಕೆ ಗೈಡ್, ಪರ್ಟಿಕ್ಯುಲರ್ಲಿ ಸಂಶೋಧನೆಗೆ ಗೈಡ್ ಮಾಡಿ ಸುಮಾರು ಅವರು ಒಂದು ಹತ್ತು ಹನ್ನೆರಡು ವಿದ್ಯಾರ್ಥಿಗಳಿಗೆ ಹರಿದಾಸ ಸಾಹಿತ್ಯದಲ್ಲಿ ಗೈಡೆನ್ಸ್ ಕೊಟ್ಟು ಇವತ್ತು ಪಿ ಎಚ್ ಡಿ ಪ್ರದಾನ ಆಗುವಂಥ ಒಳ್ಳೆಯ ಸಂಶೋಧನೆಯನ್ನು ಕೆಲಸವನ್ನು ಮಾಡಿಸಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಹಾಗೆ ಹೇಳ್ತೇನೆ. ಇನ್ನು ಈಗ ಹೊಸದಾಗಿ ತುಂಬ ಉತ್ಸಾಹದಿರುವಂಥವರು ಸಂಶೋಧಕರು ಈ ಸಂಸ್ಥೆ ಜೊತೆಗೆ ಸೇರಿದ್ದಾರೆ, ಕೈ ಜೋಡಿಸಿದ್ದಾರೆ. ನಮ್ಮ ಡಾಕ್ಟರ್ ವಾದಿರಾಜ್ ಅವರು, ಡಾಕ್ಟರ್ ಮಂಜುನಾಥ್ ಅವರು, ಅವರು ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನಾನು ನಾನು ಅಭಿನಂದನೆಗಳನ್ನು ಹೇಳ್ತಾ ಅವಕಾಶ ಹೇಳ್ತೇನೆ. ಇನ್ನು ಹಲವಾರು ಪ್ರಬಂಧಗಳನ್ನು ಮಂಡಿಸುವಂಥ ವಿದ್ವಾಂಸರು ಇಲ್ಲಿ ಬಂದಿದ್ದಾರೆ. ಅದು ದೊಡ್ಡ ಲಿಸ್ಟೇ ಇದೆ, ಅದಕ್ಕೆ ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ. ಬಟ್ ತುಂಬ ಜನ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಸಂಸ್ಥೆ ಪರವಾಗಿ ಸ್ವಾಗತವನ್ನು ಕೋರ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.